ನಮಸ್ತೆ ವೀಕ್ಷಕರೇ. ಗುರುಗಳೇ, ನಾನು ಇಷ್ಟಪಟ್ಟಂತ ವ್ಯಕ್ತಿ ನನ್ನ ಇಷ್ಟಪಡ್ತಾ ಇಲ್ಲ, ನನ್ನಿಂದ ದೂರ ಹೋಗ್ತಾ ಇದ್ದಾನೆ, ನನ್ನ ಹೇಳಿದ ಮಾತು ಕೇಳ್ತಾ ಇಲ್ಲ. ನಾನು ಇಷ್ಟಪಟ್ಟಂತ ವ್ಯಕ್ತಿ ಅವನು ನನ್ನ ಮಾತು ಕೇಳಬೇಕು, ನನ್ನ ಹತ್ರ ಬರಬೇಕು, ನನ್ನ ಜೊತೆ ಸಂಪೂರ್ಣವಾಗಿ ಜೀವನ ನಡೆಸಬೇಕು, ಅದಕ್ಕೆ ಏನ್ ಮಾಡಬೇಕು ಗುರುಗಳೇ ಅಂತ ಕೇಳಿದಲ್ಲ. ಹಾಗಿದ್ದರೆ ವೀಕ್ಷಕರೇ, ಭಾನುವಾರ ಸಂಜೆ ಈ ತಂತ್ರವನ್ನು ನೀವು ಮಾಡಿ ಸಾಕು ವೀಕ್ಷಕರೇ. ಏನು ಯಾರು ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ ಅವರಾಗಿ ನಿಮ್ಮ ಹತ್ರ ಬರ್ತಾರೆ ನೋಡಿ. ಮೊದಲು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಒಂದು ಸಣ್ಣ ಸೂಜಿಯನ್ನ ತಗೊಳ್ಳಿ. ಆ ಸೂಜಿಗೆ ಎರಡು ಹಸಿಮೆಣಸಿನಕಾಯಿಯನ್ನ ಚುಚ್ಚಬೇಕಾಗತ್ತೆ. ಆ ಚುಚ್ಚಿದ ಹಸಿಮೆಣಸಿನಕಾಯಿ ಮೇಲೆ ನಿಮ್ಮ ಇಬ್ಬರ ಹೆಸರನ್ನ ನೀವು ಬರೀಬೇಕಾಗತ್ತೆ. ಬರೆದ ಆದ ನಂತರ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಆ ವಸ್ತುವನ್ನ ನಿಮ್ಮ ಬಳಿ ಒಂದು ದಿನ ನಿಮ್ಮ ಬಳಿ ಇಟ್ಕೋಬೇಕಾಗತ್ತೆ. ಅಂದ್ರೆ ಆ ಬಳಿ ಇಟ್ಕೊಳ್ಳೋ ಟೈಮಲ್ಲಿ ನಾನು ಹೇಳಿದ ಮಂತ್ರವನ್ನ ಸಂಪೂರ್ಣವಾಗಿ 21 ಬಾರಿ ಹೇಳ್ಬೇಕಾಗತ್ತೆ. ಯಾವ್ದಪ್ಪ ಮಂತ್ರ ಅಂತಂದ್ರೆ, ಓಂ ಶ್ರೀ ಕಾಮರೂಪೇಣ ದೇಹ ಬಂಧನ ವಶಂ ಸಿದ್ಧಿ ಅಂತ ಈ ಮಂತ್ರವನ್ನು 21 ಬಾರಿ ಹೇಳಿ ಆ ವಸ್ತುವನ್ನು ನಿಮ್ಮ ಬಳಿ ಒಂದು ದಿನ ನಿಮ್ಮ ಹತ್ರ ಇಟ್ಕೋಬೇಕಾಗತ್ತೆ. ಇಟ್ಟಿದ ಒಂದು ದಿನ ಆದ ನಂತರ ಏನ್ ಮಾಡ್ಬೇಕಪ್ಪ ಆ ವಸ್ತುವನ್ನ ಅಂತಂದ್ರೆ, ಹರಿಯುವಂತ ನೀರಿಗೆ ನೀವು ಬಿಟ್ಟು ಬರ್ಬೇಕು. ಇಷ್ಟು ನೀವು ಮಾಡಿ ಸಾಕು ವೀಕ್ಷಕರೇ, ನೀವು ಇಷ್ಟಪಟ್ಟಂತ ವ್ಯಕ್ತಿಗಳು ಸಂಪೂರ್ಣವಾಗಿ ನಿಮ್ಮ ಕೈ ವಶ ಆಗ್ತಾರೆ, ಸಂಪೂರ್ಣವಾಗಿ ನಿಮ್ಮ ಹತ್ತಿರ ಆಗ್ತಾರೆ ವೀಕ್ಷಕರೇ. ಇದು ನಿಮ್ಮ ಸ್ನೇಹಿತರಿಗೂ ತಿಳಿಸಿ, comment ಮಾಡಿ, ಲೈಕ್ ಮಾಡಿ. ನಮಸ್ತೆ.
ನಮಸ್ಕಾರ ವೀಕ್ಷಕರೇ. ಜೀವನದಲ್ಲಿ ಏನಾದರೂ ಕೆಟ್ಟದ್ದು ನಡೆದ್ರೆ ಅದು ನಮ್ಮ ಹಣೆ ಬರಹ, ಅದೇ ಒಳ್ಳೇದು ನಡೆದ್ರೆ ನಮ್ಮ ಅದೃಷ್ಟ ಎನ್ನುವ ಮಾತಿದೆ. ದೇವರು ತುಂಬ ಹೃದಯವಂತ, ಸರ್ವಶಕ್ತ, ಉದಾರಿ, ಶ್ರೀಮಂತ. ಅವನು ಮನಸ್ಸು ಮಾಡಿದರೆ ನನ್ನ ಕಷ್ಟವೇನು ಮಹಾ, ಒಂದೇ ಚಿಟಿಕೆಯಲ್ಲಿ ನನ್ನ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿಬಿಡ್ತಾನೆ ಅಂತ ಹೇಳ್ತಾ ಇರ್ತೇವೆ. ನಿಜ, ಭಗವಂತ ತನ್ನ ಮಕ್ಕಳಾದ ನಮ್ಮ ಕಷ್ಟಗಳನ್ನು ಯಾವಾಗಲೂ ಬಗೆಹರಿಸ್ಬಿಡ್ತಾನೆ. ಆದರೆ ಸಾಮಾನ್ಯ ಮನುಷ್ಯರಾಗಿರುವ ನಮಗೆ ಆ ಭಗವಂತನೊಂದಿಗೆ ನೇರ ಸಂವಹನ ಸಾಧ್ಯವೇ? ಇಲ್ಲ, ಸಾಧ್ಯವಿಲ್ಲ. ಭಗವಂತನೊಂದಿಗೆ ನಮ್ಮ ಕಷ್ಟಗಳನ್ನು ನೇರವಾಗಿ ಹೇಳಿ ಅದಕ್ಕೆ ತಕ್ಕ ಪರಿಹಾರ ಸೂಚಿಸುವ ಶಕ್ತಿ ಕೆಲವೇ ದೈವಿ ಸಂಭೂತರಿಗೆ ಮಾತ್ರ ಇರುತ್ತದೆ. ಅವರ ಬಳಿ ನಿಮ್ಮ ಕಷ್ಟಗಳನ್ನು ಹೇಳಿಕೊಂಡರೆ, ಅವರು ಹೇಳುವ ಪರಿಹಾರಗಳನ್ನು ಮಾಡಿದರೆ ಖಂಡಿತ ನಿಮ್ಮ ಜೀವನದಲ್ಲಿ ಸದಾ ಸುಖ, ಶಾಂತಿ, ನೆಮ್ಮದಿ ಸಿಗುವುದು ಶತಃ ಸಿದ್ಧ. ಅಂತಹ ಜ್ಯೋತಿಷ್ಯ ವಿದ್ವಾಂಸರನ್ನು ಇವತ್ತು ನಿಮಗೆ ಪರಿಚಯಿಸ್ತಿದ್ದೇವೆ. ಅವರೇ ದಕ್ಷಿಣ ಭಾರತದ ಪ್ರಖ್ಯಾತ ಜ್ಯೋತಿಷಿಗಳಾಗಿರುವ, ಸರ್ವಶಕ್ತಿಯನ್ನು ಸಿದ್ಧಿಸಿಕೊಂಡಿರುವ ಜ್ಯೋತಿಷ್ಯ ಶಿರೋಮಣಿ ಪಂಡಿತ್.